ನಮಸ್ಕಾರ. ಇದು ಕಲಿಯುಗ. ಕಲಿಯುಗದಲ್ಲಿ ದುಡ್ಡಿದ್ರೇ ಜೀವನ ಮಾಡಲಿಕ್ಕೆ ಸಾಧ್ಯ. ಏಕೆಂದರೆ ಸೈಟ್ ತಗೊಬೇಕಂದ್ರೆ ದುಡ್ಡು ಬೇಕು, ಲಕ್ಷಗಟ್ಟಲೆ, ಕೋಟಿಗಟ್ಟಲೆ. ಮನೆ ಕಟ್ಟಿಸ್ಬೇಕಂದ್ರೆ ದುಡ್ಡು ಬೇಕು, ಅಪಾರ್ಟ್ಮೆಂಟ್ ತಗೊಬೇಕಂದ್ರೆ ದುಡ್ಡು ಬೇಕು, ಜಮೀನುಗಳು ತಗೊಬೇಕಂದ್ರೆ ದುಡ್ಡು ಬೇಕು, ಮಕ್ಕಳನ್ನ ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಿಗೆ ಸೇರಿಸ್ಬೇಕಂದ್ರೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಮಕ್ಕಳನ್ನ ಮದುವೆ ಮಾಡಬೇಕು ಅಂತಂದರೆ ಲಕ್ಷಗಟ್ಟಲೆ ದುಡ್ಡು ಬೇಕು, ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತಂದರೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಇನ್ನು ಅನಾರೋಗ್ಯ ಸಮಸ್ಯೆ ಬಂದರೆ ಪ್ರೈವೇಟ್ ಆಸ್ಪತ್ರೆಗಳು, ನರ್ಸಿಂಗ್ ಹೋಮುಗಳಿಗೆ ಹೋದರೆ ಲಕ್ಷಗಟ್ಟಲೆ ದುಡ್ಡು ಬೇಕು. ದುಡ್ಡಿಲ್ಲ ಅಂದರೆ ಕಲಿಯುಗದಲ್ಲಿ ಏನೂ ಆಟ ನಡೆಯಲ್ಲ. ಆರೋಗ್ಯ, ದುಡ್ಡು, ಐನೂರು ರೂಪಾಯಿ ನೋಟುಗಳು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಹಂಗಾಗಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಕಳು ವಿಪರೀತ ದುಡ್ಡಿನ ಆಸೆ ಇರುತ್ತೆ. ಹೌದು, ದುಡ್ಡಿನ ಆಸೆ ಇದ್ರೇ ಮತ್ತೆ ಸೈಟ್ ತಗೊಳಕ್ಕೆ ಸಾಧ್ಯ, ಮನೆ ಕಟ್ಟಕ್ಕೆ ಸಾಧ್ಯ, ಅಪಾರ್ಟ್ಮೆಂಟ್ ತಗೊಳಕ್ಕೆ ಸಾಧ್ಯ, ಫಾರಿನ್ ಟೂರ್ಗಳು ಹೋಗೋಕ್ಕೆ ಸಾಧ್ಯ, ಅನಾರೋಗ್ಯ ಸಮಸ್ಯೆ ಬಂದರೆ ಆಸ್ಪತ್ರೆಯಲ್ಲಿ ತೋರಿಸ್ಕೊಳಕ್ಕೆ ಸಾಧ್ಯ. ಯಾರೂ ಬರಲ್ಲ, ಯಾವ ಫ್ರೆಂಡ್ಸೂ ಬರಲ್ಲ, ಯಾವ ಸ್ನೇಹಿತರು ಬರಲ್ಲ, ಯಾವ ಸಂಬಂಧಿಕರು ಬಂಧು ಬಳಗದವರು ಬರಲ್ಲ. ನಿಮ್ಮ ಆರೋಗ್ಯಕ್ಕೆ ನೀವೇ ಕಾರಣ. ನಿಮ್ಮ ದುಡ್ಡಿನ ಸಮಸ್ಯೆಗೆ, ನಿಮ್ಮ ದುಡ್ಡಿನ ಆರ್ಥಿಕ ಸಮಸ್ಯೆಗಳಿಗೆ ನೀವೇ ಕಾರಣರಾಗ್ತೀರ. ಏಕೆಂದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಕಳಿಗೆ ವಿಪರೀತ ದುಡ್ಡಿನ ಆಸೆ ಇದ್ದೇ ಇರುತ್ತೆ. ಹೌದು, ದುಡ್ಡಿನ ಆಸೆ ಇದ್ರೇ ಮತ್ತೆ ಜೀವನ ನಡಿಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಆಗಲ್ಲ. ಹ್ಞೂ ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದ ಹೆಣ್ಮಕ್ಳು, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಕರ್ಕಾಟಕ ರಾಶಿ ಅಶ್ಲೇಷ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭ ರಾಶಿ ಶತಭಿಷ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ. ಹೌದು, ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ದುಡ್ಡಿನ ಆಸೆ ಇದ್ದೇ ಇರುತ್ತೆ. ಕುಟುಂಬ ನಡೆಸಬೇಕು, ಜೀವನ ನಡೆಸ್ಕೊಂಡು ಹೋಗ್ಬೇಕು, ಇಷ್ಟೆಲ್ಲ ಮಾಡಬೇಕು ಅಂತಂದರೆ ಹುಡುಗಾಟನ ಇದು ಕಲಿಯುಗದಲ್ಲಿ? ಯಾರೂ ಎಲ್ಪಿಗೆ ಬರಲ್ಲ, ಯಾರು ಕಷ್ಟಕ್ಕೆ ಯಾರ ಕಷ್ಟಕ್ಕೆ. ಇವಾಗ ಕಲಿಯುಗ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ. ನಮ್ಮ ಮನೆ ಸಮಸ್ಯೆ ನಾವು ನೋಡ್ಕೊಂಡು ಹೋದರೆ ಸಾಕಪ್ಪ ಅನ್ನೋ ಕಾಲ ಬಂದಿದೆ. ಇಂಥ ಇದರಲ್ಲಿ ನೂರಕ್ಕೆ ಎಂಬತ್ತು ಪರ್ಸೆಂಟು ಯಾರು ಯಾರಿಗೂ ಆಗಲ್ಲ. ನಿಮ್ಮ ಹತ್ರ ಆರೋಗ್ಯ ಇರೋವರೆಗೂ, ನಿಮ್ಮ ಹತ್ರ ಐನೂರು ರೂಪಾಯಿ ನೋಟುಗಳು ಚೆನ್ನಾಗಿರೋವರೆಗೂ ಅಷ್ಟೇ ಭೂಮಿ ಮೇಲೆ ಆಟ ಅನ್ನುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರ. ಅದಕ್ಕೆ ಮನೆಯಲ್ಲಿ ಗಂಡು ಮಕ್ಕಳಿಗೆ ಹೇಳ್ತಿರ್ತಾರೆ, ದುಡಿಬೇಕ್ರಿ, ನಾವು ಸೆಟ್ಲಾಗಬೇಕು, ಸೈಟ್ ತಗೊಬೇಕು, ಮನೆ ತಗೊಬೇಕು, ಅಪಾರ್ಟ್ಮೆಂಟ್ ತಗೊಬೇಕು, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ಮಕ್ಕಳು ಚೆನ್ನಾಗಿ ಓದಿ ಬೆಳೆದ್ರೆ ಮುಂದೆ ನಾವು ಆರಾಮಾಗಿರ್ಬೋದು ಅಂತ ವಿಪರೀತ ದುಡ್ಡಿನ ಆಸೆ ಪಟ್ಟೇ ಪಡ್ತಾರೆ. ಯಾಕೆ? ಮಕ್ಕಳಿಗೋಸ್ಕರ. ಮಕ್ಕಳು ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿ ಓದಿ ಮುಂದೆ ಬಂದರೆ ಅವ್ರ ಜೀ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊತಾರೆ, ನಾವು ಮುಪ್ಪಿನ ವಯಸ್ಸಿನಲ್ಲಿ ಆರಾಮಾಗಿರ್ಬೋದು ಅಂತ ಆಸೆ ಪಡೋದ್ರಲ್ಲಿ ಹೆಣ್ಮಕ್ಳು ತಪ್ಪೇನಿಲ್ಲ. ಈ ಆಸೆ, ಈ ಕಿಚ್ಚು ಹೆಣ್ಮಕ್ಳಿಗೆ ಇದ್ರೇ ಮತ್ತೆ ಸಂಸಾರಗಳು ಚೆನ್ನಾಗಿ ನಡೀಲಿಕ್ಕೆ ಸಾಧ್ಯ. ಬಟ್ ಆದರೆ ವಿಪರೀತ ಆಸೆ ಇರಬಾರ್ದು. ಇರಬೇಕು, ಎಷ್ಟರ ಮಟ್ಟಿಗೆ ಆಸೆಗಳಿರಬೇಕು ಅಷ್ಟರ ಮಟ್ಟಿಗಳಿಗೆ ಆಸೆ ಇರಬೇಕು. ಹಂಗನ್ಕಂಡು ವಿಪರೀತ ದುಡ್ಡಿನ ಆಸೆ ಪಟ್ಟು ಜಗಳ ಮಾಡ್ಕೊಳೋದು, ಸಂಸಾರದಲ್ಲಿ ಗಲಾಟೆಗಳು ಮಾಡ್ಕೊಳೋದು, ಡೈವರ್ಸು, ವಿಚ್ಛೇದನಗಳು ಇಂಥವೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಸುಖವಾಗಿ ಸಂಸಾರ ಮಾಡಿ, ದುಡ್ಡಿನ ಬಗ್ಗೆ ಫೋಕಸ್ ಮಾಡಿ. ಈಗ ಒಂದು ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕಂದ್ರೆ ದುಡ್ಡುಗಳು ಬೇಕು. ಸುಮ್ಮನೆ ಯಾವುದೂ ಬರಲ್ಲ ದುಡ್ಡು. ಸುಮ್ಮನೆ ಮನೇಲಿ ಕುತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ದೇವ್ರಾಣಿ ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದ್ರೇ ದುಡ್ಡು. ಸುಮ್ಮ ಸುಮ್ಮನೆ ಯಾವುದೂ ಬರಲ್ಲ. ಕಷ್ಟಪಡ್ರಿ, ದುಡ್ಡಿನ ಬಗ್ಗೆ ಫೋಕಸ್ ಮಾಡಿರಿ, ಎಸ್ಪೆಷಲಿ ಆರೋಗ್ಯದ ಬಗ್ಗೆ ಫೋಕಸ್ ಮಾಡಿ. ಎಲ್ಲಿವರೆಗೂ ಆರೋಗ್ಯ ಇರುತ್ತೋ ಮನುಷ್ಯನ ಆಟ ಭೂಮಿ ಮೇಲೆ. ಎಲ್ಲಿವರೆಗೂ ಐನೂರು ರೂಪಾಯಿ ನೋಟುಗಳು ಚೆನ್ನಾಗಿರ್ತವೋ ಅಲ್ಲಿವರೆಗೂ ಫ್ರೆಂಡ್ಸು ಚೆನ್ನಾಗಿರ್ತಾರೆ, ನಿಮ್ಮ ಜೊತೆ ಸಂಬಂಧಿಕರು ಚೆನ್ನಾಗಿರ್ತಾನೆ, ಗಂಡ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಕೊಲೀಗ್ಸು, ನೈಬರ್ಸು ಎಲ್ಲರೂ ಚೆನ್ನಾಗಿರ್ತಾರೆ. ಯಾವಾಗ ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆ ಬರುತ್ತೋ, ಯಾವಾಗ ಮನುಷ್ಯನಿಗೆ ದುಡ್ಡಿನ ಸಮಸ್ಯೆ ಬರುತ್ತೋ, ನಿಜವಾದ ಜೀವನ ಗೊತ್ತಾಗದೆ ಆವಾಗ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.